ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇಲ್ಲಿ ಸೇರಿರುವ ಇವಾಗಲೇ ನಮ್ಮ ಪ್ರಕಾಶ್ ಗೌಡರು ನಮ್ಮ ಬ್ರದರು ಅವರೆಲ್ಲ ಎಲ್ರಿಗೂ ಸ್ವಾಗತ ಬಯಸಿದ್ದಾರೆ ಅವ್ರಿಗೆಲ್ಲರಿಗೂ ಒಂದು ಮಾತು ಕರೆ ಕೊಟ್ಟು ಎಲ್ಲ ನಮ್ಮ ಟೀಮ್ ಏನು ಎಲ್ರಿಗೂ ಫೋನ್ ಮಾಡುವ ಕರೆದಿದ್ದೀವಿ ಎಲ್ಲರೂ ಬಂದಿದ್ದಾರೆ ದಯವಿಟ್ಟು ನನಗೆ ತುಂಬ ಸಂತೋಷ ಆಗುತ್ತೆ ಯಾಕಂದರೆ ಒಂದು ಮಾತು ಬೆಲೆ ಕೊಟ್ಟು ಪ್ರತಿ ಇವೆಲ್ಲ ಬಂದದ ಸದಸ್ಯರಿಗೆ ನಮ್ಮ ದೊಡ್ಡ ಹಿರಿಯರಿಗೆ ಎಲ್ರಿಗೂ ನಮಸ್ಕಾರ ಮತ್ತು ಕೆಲವೊಬ್ಬರು ಕೆಲವರು ಈ ಮಲ್ಯದಿಂದ ಬರೋಕ್ಕಾಗಲಿಲ್ಲ ಕೆಲವು ಕಾರಣದಿಂದ ಹೇಳಿದ್ದಾರೆ ಅವ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಸುನೀಲ್ ಅವರು ಬರಬೇಕಾಗಿತ್ತು ಅವರು ಸ್ವಲ್ಪ ಬ್ಯುಸಿಯಾಗಿದ್ದಾರೆ ಅಲ್ಲೇ ಅದಕ್ಕೆ ಅವರು ತಡವಾಗಿ ಅಂತ ಹೇಳಿದ್ದಾರೆ ನಮ್ಮ ಪಿಚ್ಮುಗ್ಲಲ್ಲಿ ಸುನಿಲ್ ಅವರು ಸೊ ಇಷ್ಟು ಮಾತ್ರ ವಿಷಯ ಏನಂದರೆ ಇವತ್ತಿಲ್ಲಿ ಇಲ್ಲಿ ಸೇರಿರುವ ಉದ್ದೇಶ ಏನಂದರೆ ಇಲ್ಲಿ ಸೇರಿರುವ ಉದ್ದೇಶ ಏನೆಂದರೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಅದೇ ರೀತಿ ನನಗೆ ಅವರು ಒಂದು ಗುರುಗಳ ಹಣದಕ್ಕಿಂತ ಹೆಚ್ಚಾಗಿ ನನಗೆ ತಂದೆ ಸಮಾನರು ಮಾಜಿ ಪೌರಾಡಿತ ಸಚಿವರು ಅಸೆಂಬ್ಲಿ ಟೈಗರ್ ಆಲಂಗೂರ್ ಅವರ ಹದಿನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ನಾವು ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ಮಾಡಬೇಕಂತ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅಂದ್ಕೊಂಡಿದ್ದೀವಿ ಅದಕ್ಕೆ ನಮ್ಮ ಟ್ರಸ್ಟನ್ನು ಪದಾಧಿಕಾರಿಗಳು ಎರಡು ಟ್ರಸ್ಟ್ ಪದಾಧಿಕಾರಿಗಳು ಇದಕ್ಕೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ ಅದಕ್ಕೆ ನಾನು ಮೊದಲನೇದಾಗಿ ಅವರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ ಏನು ಪ್ರತಿಯೊಬ್ಬರು ಅನೇಕ ಕಾರ್ಯಕ್ರಮಗಳು ಮಾಡಿ ಹೆಸರು ಇರುತ್ತೆ ಅದೇ ರೀತಿ ನಮ್ಮ ಆಲಂಗೂರು ಚಿನ್ನನವ್ರ ಬಗ್ಗೆ ನಾನು ನಾನು ಹೇಳಿದ ಚಿಕ್ಕವನು ಇನ್ನೂ ದೊಡ್ಡವರು ಇದ್ದಾರೆ ಅವ್ರ ಬಗ್ಗೆ ಹೇಳೋದಕ್ಕೆ ಸೊ ಅವರು ಮಾಡಿರೋ ಕೆಲಸಗಳು ಪ್ರತಿಯೊಂದು ಹಳ್ಳಿಗೆ ಇವಾಗ ಹೋದರೂ ನಮಗೆ ಕಾಣುತ್ತೆ ಅದೇ ರೀತಿ ಇವತ್ತು ತಾಲೂಕು ಜನ ಪ್ರತಿಯೊಬ್ಬರು ಅವ್ರನ್ನು ನೆನೆಸ್ಕೊಳ್ತಾರೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ ಅವ್ರನ್ನ ಜೋಡಿಲಿದ್ದಾಗ ಅವರು ಒಂದು ಮಾತು ಹೇಳಿದರು ನಾನಿಲ್ಲಾಂದ್ರೆ ನಾನು ಫೋಟೋ ಇದ್ದರೂ ಸಾಕು ಆ ಥರ ನಿಮಗೆ ಒಂದು ರಾಜಕೀಯಕ್ಕಾಗಲಿ ಇನ್ನೊಂದಕ್ಕಾಗಲಿ ನಾನು ಫೋಟೋ ಇದ್ದರೆ ಸಾಕು ಅಂತ ನನಗೆ ಅವರು ಹೇಳ್ತಾ ಇದ್ದರು ಇನ್ನೂ ಅನೇಕ ಮಾತುಗಳು ಹೇಳಿದ್ದಾರೆ ಇಲ್ಲಿ ಸಮಯ ಅಭಾವ ಇದೆ ಅದಕ್ಕೆ ದಯವಿಟ್ಟು ನಾನು ಅದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ ಇಲ್ಲಿ ಸೇರಿದ ಉದ್ದೇಶ ಏನಂದರೆ ನಮ್ಮ ಚೆಲಪಲ್ಲಿ ಗೇಟ್ ಹತ್ರ ಒಂದು ಅವರ ಹೆಸರಲ್ಲಿ ಅವರು ಪುಣ್ಯಸ್ಮರಣೆ ದಿನ ಒಂದು ಕಾರ್ಯಕ್ರಮ ಇಟ್ಕೋಬೇಕಂತ ಚೆಲಪಲ್ಲಿ ಗೇಟ್ ಹತ್ರ ಕ್ರಿಕೆಟ್ ಟೋರ್ನಮೆಂಟು ವಿಲ್ಸನ್ ಬಾಲ್ ಕ್ರಿಕೆಟ್ ಟೋರ್ನಮೆಂಟ್ ಹಮ್ಮಿಕೊಂಡಿದೆ ಗ್ರಾಮಾಂತರ ಮಟ್ಟದ ಕ್ರಿಕೆಟ್ ಟೋರ್ನಮೆಂಟು ಅದಕ್ಕೆ ಪ್ರತಿಯೊಂದು ರೂಪುರೇಖೆಗಳೆಲ್ಲ ನಮ್ಮ ಹರೀಶ್ ಗೌಡರು ನಮ್ಮ ಪ್ರಕಾಶ್ ಬ್ರದರು ಮತ್ತು ಮಿಕ್ಕದವರೆಲ್ಲ ನೋಡ್ಕೊಂಡು ನೋಡಿಕೊಂಡಿದ್ದಾರೆ ಅವರು ತುಂಬ ಅದಕ್ಕೆಲ್ಲ ಶ್ರಮ ಪಟ್ಟಿದ್ದಾರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು ಮತ್ತು ತಂಡಗಳು ಇದೇ ಪ್ರೆಸ್ ಮೀಟಲ್ಲಿ ಪ್ರತಿಯೊಬ್ಬರಿಗೂ ಇದೇ ಒಂದು ಆಹ್ವಾನ ತಿಳ್ಕೊಂಡು ಕ್ರೀಡಾಕಾರಗಳು ಏನಿದಾರೋ ಅವರೆಲ್ಲ ಬಂದು ಪಾಲ್ಗೊಂಡು ಮತ್ತು ಮುಖಂಡರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಳ್ಬೇಕಂತ ನಮ್ಮ ಟ್ರಸ್ಟ್ ಪದಾರ್ಥ ಪರವಾಗಿ ನಾವು ಎರಡನ್ನೂ ಎಲ್ಲರನ್ನು ಬೇಡ್ಕೊಳ್ತೀವಿ ಅದೇ ರೀತಿ ಏಳನೇ ತಾರೀಕು ಒಂಬತ್ತು ಗಂಟೆಗೆ ಬೆಳಗ್ಗೆ ಉದ್ಘಾಟನೆ ಇರುತ್ತೆ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರು ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಬರಲಿದ್ದಾರೆ ಮಿಕ್ಕಿದ ಎಲ್ಲರೂ ಬರ್ತಾರೆ ಯಾಕೆಂದರೆ ಎಲ್ಲ ಹೆಸರು ಸಮಯ ಅಭಾವ ಇದೆ ಮುಖ್ಯವಾಗಿ ಅವರು ಬರ್ ಬರಲಿದ್ದಾರೆ ಒಂಬತ್ತು ಗಂಟೆಗೆ ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮ ಮೂರು ದಿನ ನಡೆಯಲಿದೆ ಏಳನೇ ತಾರೀಕು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಪ್ರೈಜು ಡಿಸ್ಟ್ರಿಬ್ಯೂಷನ್ ಇದೆ ತುಂಬ ಚೆನ್ನ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದಕ್ಕೆ ಒಂದು ಪ್ರತಿಯೊಬ್ಬರು ಪ್ರೀತಿಯಿಂದ ಬಂದು ಆ ಕಾರ್ಯಕ್ರಮ ನೋಡಿ ಸಂತೋಷಪಟ್ಟು ನಮಗೆಲ್ಲ ಒಂದು ಆಶೀರ್ವಾದ ಕೊಡಬೇಕಂತ ನನ್ನ ತಾಲೂಕು ಜನದಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ ಅದೇ ರೀತಿ ಮತ್ತೆ ಆವತ್ತಿನ ದಿನ ಕೆಲವು ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ಸಲ್ಲಿ ಒಂದು ಇದು ಮಾಡ್ಕೊಂಡಿದ್ದೀವಿ ಯಾವ ಸ್ಕೂಲ್ಸ್ ಅಂತ ಇನ್ನೂ ಡಿಕ್ಲೇರ್ ಮಾಡ್ಕೊಂಡಿಲ್ಲ ಕೆಲವು ಸ್ಕೂಲ್ ಮಕ್ಕಳಿಗೆ ಮತ್ತೆ ಮತ್ತು ನಮ್ಮ ಅನಾಥ ಹಾಸ್ಪೇಲೆ ಊಟಗಳು ಆಲಂಗೂರು ಸೀನನ್ನ ಅವರ ಹೆಸರಲ್ಲಿ ಆ ಕಾರ್ಯಕ್ರಮ ಆ ಕಾರ್ಯಕ್ರಮಗಳು ಮಾಡಬೇಕಂತ ಇದು ಮಾಡಿದ್ದೀವಿ ಆವತ್ತಿನ ಒಂಬತ್ತನೇ ತಾರೀಕು ಅವರು ಪುಣ್ಯ ಸ್ಮರಣೆ ಇದೆ ಆ ಕಾರ್ಯಕ್ರಮ ಮಾಡ್ತೀವಿ ಪ್ರತಿಯೊಬ್ಬರು ಪ್ರತಿಯೊಂದು ಕಾರ್ಯಕ್ರಮ ಬರಬೇಕಂತ ಇಲ್ಲಿ ಬಂದಿರೋರು ನಾನು ಕಲಿಕಲಿ ಮನವಿ ಮಾಡಿಕೊಳ್ತಾ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟೆ ತಮ್ಮೆಲ್ಲರಿಗೆ ಒಂದು ಸುತ್ತ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಲು ಟೈಮ್ಸ್ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ